ವೀಕ್ಷಕರೇ ಪ್ರಣಾಮ, ವಿಶ್ವ ಪ್ಲಸ್ ಟಿವಿಗೆ ಸ್ವಾಗತ. ವೀಕ್ಷಕರೇ, ರಾಜ್ಯದಲ್ಲಿ ಜಾತಿ ಸಮೀಕ್ಷೆ ನಡೆಸಿ ಬಹುಸಂಖ್ಯಾತ ಹಿಂದೂಗಳನ್ನ ಎದುರು ಹಾಕಿಕೊಂಡಿರುವ ಸಿದ್ದರಾಮಯ್ಯ ಸರ್ಕಾರಕ್ಕೆ ಇದೀಗ ಜನಿವಾರವನ್ನ ಕೆಣಕಿ ಹೊಸ ಸವಾಲು ಎದುರಿಸುವಂತಾಗಿದೆ. ಜನಿವಾರವನ್ನ ಮುಂದಿಟ್ಟುಕೊಂಡು ವಿಪ್ರ ಸಮಾಜದ ವಿದ್ಯಾರ್ಥಿಗಳು ಸಿಇಟಿ ಪರೀಕ್ಷಾ ಕೇಂದ್ರಗಳನ್ನು ಪ್ರವೇಶಿಸದಂತೆ ಅಡ್ಡಪಡಿಸಿದ ಸಿದ್ದರಾಮಯ್ಯ ಸರ್ಕಾರವೇ ನಿಯೋಜಿಸಿದ್ದ ಅಧಿಕಾರಿಗಳ ವರ್ಗದ ನಡೆ ಇಡೀ ವಿಪ್ರ ಸಮಾಜ ಸೇರಿದಂತೆ ಹಿಂದೂಗಳ ಕಣ್ಣು ಮತ್ತಷ್ಟು ಕೆಂಪೇರುವಂತೆ ಮಾಡಿದೆ. ಏನಿದು ಜನಿವಾರ ಸಿಇಟಿ ಪ್ರಸಂಗ ಎಂಬುದರ ಪೂರ್ಣ ವಿವರಣೆ ಈ ಸುದ್ದಿ ಕಥೆಯಲ್ಲಿದೆ. ತಾವಿನ್ನು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಹೋದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮನ್ನ ಬೆಂಬಲಿಸಿ. ಸಿದ್ದರಾಮಯ್ಯ ಸರ್ಕಾರ ರಾಜ್ಯದಲ್ಲಿ ನಡೆಸುತ್ತಿರುವ ರಾಜ್ಯಭಾರವನ್ನ ಗಮನಿಸಿದರೆ ಈ ಸರ್ಕಾರಕ್ಕೆ ಹಿಂದೂ ಸನಾತನಿಗಳು, ಬ್ರಾಹ್ಮಣರು, ಲಿಂಗಾಯತರು, ಒಕ್ಕಲಿಗ ಸಮಾಜದ ನಾಗರಿಕರನ್ನ ಕಂಡ್ರೆ ಹರಳೆಣ್ಣೆ ಸೀಗೆಕಾಯಿಗೆ ಇರುವ ದ್ವೇಷಭಾವ ಮೇಲ್ನೋಟಕ್ಕೆ ಬಿಂಬಿತವಾಗ್ತಾ ಇದೆ. ರಾಜ್ಯ ಸರ್ಕಾರದ ಹಿಂದೂ ವಿರೋಧಿ ನಡೆ ಈಗ ಮತ್ತೊಮ್ಮೆ ಸಾಬೀತು ಮಾಡಿದೆ ಈ ಜನಿವಾರದ ಸಿಇಟಿ ಪ್ರಸಂಗ. ಅಲ್ರೆ, ಜನಿವಾರ ತೆಗೆಸಿ ಹಾಕುವ ಉದ್ಘಟತನದ ನಡೆ ಯಾರು ತಾನೇ ಸಹಿಸೋಕೆ ಸಾಧ್ಯ? ಲಿಂಗಾಯತರು ಹಾಕುವ ಲಿಂಗದಾರವನ್ನ ಒಮ್ಮೆ ಮುಟ್ಟು ನೋಡಿ, ನಿಮ್ಮನ್ನ ಈ ರಾಜ್ಯದಲ್ಲಿ ಇರೋಕೆ ಬಿಡೋದಿಲ್ಲ ಆ ಲಿಂಗಾಯತ ವೀರಶೈವರು. ಮೈಸೂರು ಪ್ರದೇಶದ ಒಕ್ಕಲಿಗ ಸಮಾಜದವರನ್ನ ಕೆಣಕಿ ನೋಡಿ, ಆ ಕ್ಷಣವೇ ನಿಮಗೆ ಅರ್ಥ ಆಗುತ್ತೆ ಹಿಂದೂಗಳು ಅಂದ್ರೆ ಏನು ಅಂತ. ಈ ದೇಶದ, ಈ ರಾಜ್ಯದ ಭೂಮಿಯಲ್ಲಿ ಹಿಂದೂಗಳ ಶಕ್ತಿ ಎಂಥದ್ದು ಎಂಬುದು ಸಾಬೀತು ಮಾಡಿ ತೋರಿಸ್ತಾರೆ. ಆದರೆ ಯಾರ ತಂಟೆಗೂ ಹೋಗದೆ ತಮ್ಮ ಆಚರಣೆಗಳನ್ನ ತಾವು ಮಾಡಿಕೊಂಡು ಬದುಕು ಕಟ್ಟಿಕೊಂಡು ಈ ದೇಶಕ್ಕೆ ಪತ್ರಂ ಪುಷ್ಪಂ ತೋಯಂ ಎಂದು ಒಂದಿನಿತು ತಮ್ಮ ಸೇವೆ ಮಾಡಲು ಗಟ್ಟಿಗೊಳ್ಳ ಬಯಸುವ ಬ್ರಾಹ್ಮಣರ ಮಕ್ಕಳನ್ನ ಯಾಕೆ ಸ್ವಾಮಿ ಕೆಣಕ್ತೀರಿ? ಹಿಂದೂ ಧರ್ಮ ಹಾಗೂ ಸನಾತನಿಗಳೆಂದರೆ ಯಾಕೆ ನಿಮಗೆ ಇಷ್ಟು ದುಷ್ಟತನ ಎಂಬುದೇ ಅರ್ಥವಾಗದ ಕಗ್ಗಂಟಾಗಿ ಕುಳಿತಿದೆ. ರಾಜ್ಯದಲ್ಲಿ ಮೊನ್ನೆ ನಡೆದ ಸ್ಪರ್ಧಾತ್ಮಕ ಪರೀಕ್ಷೆ ಸಿಇಟಿಗೆ ಹಾಜರಾಗಲು ಉತ್ಸಾಹದಿಂದ ಸರ್ವಸಿದ್ಧತೆಯಿಂದ ಬಂದಂಥ ಬೀದರ್ ಮತ್ತು ಶಿವಮೊಗ್ಗದ ತೀರ್ಥಹಳ್ಳಿಯ ಬ್ರಾಹ್ಮಣ ವಿದ್ಯಾರ್ಥಿಗಳನ್ನ ಕೆಣಕಿದ್ದಾದರೂ ಯಾಕೆ? ಅವರು ಧರಿಸುವ ಅಧ್ಯಾತ್ಮದ ಸಂಕೇತ ಯಜ್ಞೋಪವೀತ ತೆಗೆಸಲು ನೀವ್ಯಾಕೆ ಮುಂದಾದ್ರಿ? ತೆಗೆಯದೇ ಇದ್ದಾಗ ಅವರನ್ನ ಪರೀಕ್ಷೆ ಬರೆಯೋದ್ರಿಂದ ದೂರ ಇಟ್ಟಿದ್ದು ಯಾಕೆ? ಉಜ್ವಲ ಭವಿಷ್ಯವನ್ನ ಆಲೋಚಿಸಿ ಜನಿವಾರ ಅನಿವಾರ್ಯವಾಗಿ ತೆಗೆದಿಡುವಂತೆ ಮಾಡಿದ್ದಾದರೂ ಯಾತಕ್ಕೆ? ಯಜ್ಞೋಪವೀತ ಜನಿವಾರ ಯಾವ ರೀತಿಯಲ್ಲಿ ಪರೀಕ್ಷೆಗೆ, ಪರೀಕ್ಷಾ ಕೇಂದ್ರದ ನಿಯಮಗಳಿಗೆ ಅಡ್ಡಿಯಾಗುತ್ತೆ ಎಂಬುವ ಪ್ರಶ್ನೆ ಇಡೀ ವಿಪ್ರ ಸಮಾಜವನ್ನ ಕಾಡುವಂತೆ ಮಾಡಿದೆ. ಜನಿವಾರ ತೆಗೆಸಿದ್ದು ಮತ್ತು ಜನಿವಾರ ತೆಗೆಯುವಂತೆ ಕಿರುಕುಳ ಕೊಟ್ಟಂತ ಪರೀಕ್ಷಾ ಕೇಂದ್ರದ ಸಿಬ್ಬಂದಿಯ ವರ್ತನೆ ಇಡೀ ಸಮಾಜವೇ ತಲೆ ತಗ್ಗಿಸುವಂತ ಖಂಡನಾರ್ಹ ವರ್ತನೆಯಾಗಿದೆ. ಜನಿವಾರದ ಗದ್ದಲ ಈಗ ತನಿಖೆಗೆ ಕೂಡ ಒಳಗಾಗಿದೆ. ವಿದ್ಯಾರ್ಥಿಗಳ ಕೊರಳಿನಿಂದ ಜನಿವಾರ ತೆಗೆಯುವಂತೆ ದಬ್ಬಾಳಿಕೆ ಮಾಡಿದ ದುರುಳ ನಡತೆ ತೋರಿದ ಪರೀಕ್ಷಾ ಕೇಂದ್ರಗಳ ಆ ವ್ಯಕ್ತಿಗಳ ವಿರುದ್ಧ ಕಠಿಣ ಕ್ರಮ ಜರುಗಿಸಿ ಮುಂದೆಂದೂ ಅವರು ಈ ತರಹ ವರ್ತಿಸದೇ ಇರುವಂತೆ ಪಾಠ ಕಲಿಸುವ ತೀರಾ ಅಗತ್ಯವಿದೆ. ಇವರ ವಿರುದ್ಧ ಕಠಿಣ ಕ್ರಮ ತಕ್ಷಣದಲ್ಲೇ ಆಗಬೇಕಾಗಿದೆ. ಅಷ್ಟೇ ಅಲ್ಲ, ಉಜ್ವಲ ಭವಿಷ್ಯದ ಕನಸು ಕಟ್ಟಿ ಸಿಇಟಿ ಬರೆಯಲು ಬಂದ ವಿಪ್ರ ಸಮಾಜದ ಈ ಮಕ್ಕಳು ಹಾಗೂ ಅವರಲ್ಲಿ ಕನಸು ಬಿತ್ತಿದ ಪಾಲಕರು ಮತ್ತು ವಿಶೇಷವಾಗಿ ಇಡೀ ವಿಪ್ರ ಸಮಾಜಕ್ಕೆ ಸಾರ್ವಜನಿಕವಾಗಿ ಷರತ್ತಿಲ್ಲದೆ ಇವರು ಜನಿವಾರ ತೆಗೆಸಲು ಮುಂದಾದ ನೀಚರು ಕ್ಷಮೆ ಕೇಳಬೇಕು.
ಜನಿವಾರ ಲಿಂಗಧಾರಗಳೇ ಧಾರಣೆಯು ಯಾವ ರೀತಿಯಲ್ಲಿ ಪರೀಕ್ಷಾ ನಿಯಮ ಉಲ್ಲಂಘಿಸಿದಂತಾಗುತ್ತದೆ ಎಂಬುವ ಪ್ರಶ್ನೆ ಇಡೀ ಸನಾತನಿ ಹಿಂದೂ ಪಾಲಕರನ್ನ ಕಾಡಲು ಈಗ ಶುರು ಮಾಡಿಸಿದೆ ಈ ಪ್ರಸಂಗ. ಜಾತಿ ಸಮೀಕ್ಷೆ ನಡೆಸಿ ಮೊದಲೇ ಬ್ರಾಹ್ಮಣರ ಸಂಖ್ಯೆಯನ್ನ ರಾಜ್ಯದಲ್ಲಿ ಭಾರಿ ಪ್ರಮಾಣದ ಇಳಿಮುಖಕ್ಕೆ ತಂದಿಟ್ಟ ಈ ಸರ್ಕಾರದ ನಡೆಯಿಂದ ಅಸಮಾಧಾನಗೊಂಡಿರುವ ವಿಪ್ರ ಸಮಾಜಕ್ಕೆ ಈಗ ಸಿಇಟಿ ಜನಿವಾರದ ಪ್ರಸಂಗ ಮತ್ತಷ್ಟು ಸರ್ಕಾರದ ವಿರುದ್ಧ ಬ್ರಾಹ್ಮಣರು ಗರ್ಜಿಸುವಂತೆ ಮಾಡಿಬಿಟ್ಟಿದೆ. ವೀಕ್ಷಕರೇ, ಭಾರತದ ಸನಾತನದಲ್ಲಿರುವ ತತ್ವಜ್ಞಾನ ಹೇಳುವಂತೆ ಲೋಕದ ಬ್ರಹ್ಮಜ್ಞಾನವನ್ನ ನೀ ಪಡೆಯೋ ಮಗನೇ ಎಂದು ತಂದೆ ತಾಯಿಗಳು ತಮ್ಮ ಮಕ್ಕಳಿಗೆ ಯಜ್ಞೋಪವೀತವನ್ನ ಶಾಸ್ತ್ರೋಕ್ತವಾಗಿ ಧಾರಣೆ ಮಾಡಿಸಿದ್ದಿರುತ್ತದೆ. ಈ ಜನಿವಾರ ಕೇವಲ ನೂಲಿನ ಎಲೆಗಳಲ್ಲ, ಈ ಯಜ್ಞೋಪವೀತದ ಎಲೆಗಳಲ್ಲಿ ಸಾಕ್ಷಾತ್ ಬ್ರಹ್ಮದೇವರು ಹಾಗೂ ಆ ಗಂಟಿನಲ್ಲಿ ಗಾಯತ್ರಿ ಮಾತೆ ವಾಸವಿರುತ್ತಾರೆ ಎಂಬುವ ನಂಬಿಕೆ ವಿಪ್ರ ಸಮಾಜದಲ್ಲಿದೆ. ಇಂಥ ನಂಬಿಕೆಯನ್ನ ಧೂಳಿಪಟ ಮಾಡಿ ಅಪೀಸ್ಮೆಂಟ್ ಪಾಲಿಟಿಕ್ಸ್ ಮಾಡುವ ಅಧಿಕಾರ ಲಾಲಸೆಗೇನು ಗೊತ್ತು, ಜನಿವಾರದ ಮಹಿಮೆ ಅಲ್ವಾ? ಸ್ವಾಮಿ ವಿವೇಕಾನಂದರು ಒಂದು ಸಂದರ್ಭದಲ್ಲಿ ಹೇಳಿದ್ದು ಹೀಗೆ: ಭಾರತೀಯರು ನಾವು ವಿಶ್ವದ ಮುಂದೆ ಗುಣ, ನಡತೆ ಹಾಗೂ ಸಂಸ್ಕಾರಗಳಿಂದ ರೂಪುಗೊಂಡ ಸಂಸ್ಕಾರವಂತ ಮಾನವರು, ಸರ್ವಧರ್ಮ ಸಹಿಷ್ಣುಗಳು. ಆದರೆ ಕರ್ನಾಟಕದಲ್ಲಿ ಬಂಡಗೆಟ್ಟ ಘನ ಸರ್ಕಾರ, ಅದರ ಅಣತೆಯಂತೆ ಕೆಲಸ ಮಾಡುವ ಅಧಿಕಾರ ವಲಯ ಎರಡು ಮುಖದ ಒಂದು ನಾಣ್ಯವಾಗಿ ಹಿಂದೂ ಸಂಸ್ಕೃತಿ ಮತ್ತು ಹಿಂದೂಗಳನ್ನ ನಿರಂತರವಾಗಿ ತಿಳಿಯುತ್ತಾ ಸಾಗಿದೆ. ಒಂದು ಸಮಾಜದ ಓಲೈಕೆ ಮಾಡಿ ಅಧಿಕಾರಕ್ಕೆ ಅಂಟಿಕೊಂಡು ಕುಳಿತುಕೊಂಡಿದೆ ಎಂಬುವ ವಾದಕ್ಕೆ ಜನಿವಾರದ ಈ ಸಿಇಟಿ ಜಂಗ್ ಮತ್ತೊಂದು ಸಾಕ್ಷಿಯಾಗಿ ನಿಲ್ಲುತ್ತೆ. ಘನವಂತ ಮುಖ್ಯಮಂತ್ರಿಗಳು ಮತ್ತು ಅವರ ಸರ್ಕಾರ ಈ ಜನಿವಾರದ ಸಿಇಟಿ ಪ್ರಸಂಗವನ್ನ ಹಗುರವಾಗಿ ಕಂಡರೆ ಅಥವಾ ಬ್ರಾಹ್ಮಣ ಮಕ್ಕಳ ಉಜ್ವಲ ಭವಿಷ್ಯಕ್ಕೆ ಮುಳವಾದರೆ ಖಂಡಿತ ಬಹುಸಂಖ್ಯಾತ ಹಿಂದೂ ಸಮಾಜದ ಮಂದಿ ಕರ್ನಾಟಕದಲ್ಲಿ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷ ಹಾಗೂ ರಾಜ್ಯದ ಸಿದ್ದರಾಮಯ್ಯ ನೇತೃತ್ವದ ಹಿಂದೂ ವಿರೋಧಿ ಸರ್ಕಾರವನ್ನ ಕಿತ್ತೆಸೆಯಲು ಎಲ್ಲ ಅಗತ್ಯ ಕ್ರಮಗಳನ್ನು ತೆಗೆದುಕೊಂಡು ಹೋರಾಟಕ್ಕೆ ಇಳಿಯಲಿದ್ದಾರೆ. ಇಂತಹ ಹಿಂದೂ ವಿರೋಧಿ ಸರ್ಕಾರದ ವಿರುದ್ಧದ ಹೋರಾಟಕ್ಕೆ ವಿಪ್ರರು, ವೀರಶೈವ ಲಿಂಗಾಯತರು ಹಾಗೂ ಒಕ್ಕಲಿಗರ ನೇತೃತ್ವದಲ್ಲಿ SC ST ಸಮಾಜದ ಬಂಧುಗಳು ಕೂಡ ಒಂದಾಗಿ ಬೀದಿಗೆ ಇಳಿತಾರೆ ಎಂಬುದನ್ನ ಮರೆಯಕೂಡದು ಈ ಸಿದ್ದರಾಮಯ್ಯ ಸರ್ಕಾರ. ಈಗ ಹಿಂದೂ ಸಮಾಜದ ಎಲ್ಲರೂ ತಮ್ಮೊಳಗಿನ ಮೇಲು ಕೀಳು ಭಾವವನ್ನ ಬದಿಗಿಟ್ಟು ಒಂದಾಗುವಂತೆ ಮಾಡಿದ್ದೇ ಈ ದುಷ್ಟ ಹಿಂದೂ ವಿರೋಧಿ ಸರ್ಕಾರ ಕೈಗೊಂಡಿರುವ ಜಾತಿ ಗಣತಿ ಎಂಬುವ ಕ್ರಮ. ಸರ್ಕಾರದ ಈ ಕ್ರಮಕ್ಕೆ ನಾವು ಹಿಂದೂಗಳೆಲ್ಲರೂ ಕಾರಣ, ನಾವು ಒಂದಾಗಲು ಸಾಧ್ಯವಾಗಿದೆ. ರಾಜ್ಯದಲ್ಲಿ ಬಹುಸಂಖ್ಯಾತ ಹಿಂದೂ ವಿರೋಧಿ ಕಾಂಗ್ರೆಸ್ ನೇತೃತ್ವದ ಸರ್ಕಾರವನ್ನು ಖಂಡಿಸಿ ಅದನ್ನ ಕಿತ್ತೆಸೆದು ಸನಾತನ ಬದುಕು ಗಟ್ಟಿಗೊಳ್ಳಲು ಈ ಬದುಕಿನ ಉಜ್ವಲ ಭವಿಷ್ಯಕ್ಕಾಗಿ ಲಿಂಗಾಯತ, ವೀರಶೈವರು, ಒಕ್ಕಲಿಗರು, ವಿಪ್ರರು ಸಾರಥ್ಯ ವಹಿಸಿ SC ST ಬಂಧುಗಳನ್ನ ಎಚ್ಚರಗೊಳಿಸಿ ತಮ್ಮೊಂದಿಗೆ ಪ್ರಮುಖರನ್ನಾಗಿ ಜೋಡಿಸಿಕೊಂಡು ಹೋರಾಟಕ್ಕೆ ಇಳಿಯುವುದು ನಿಶ್ಚಿತವಂತಾಗಿದೆ. ಈ ಹೋರಾಟದ ಸಂದರ್ಭದಲ್ಲಿ ಹಿಂದೂಗಳು ಈಗ ಸಾಹಿತಿ ಆನಂದ ಬಕ್ಷಿಯವರ ಗೀತೆ, ಲಕ್ಷ್ಮೀಕಾಂತ್ ಪ್ಯಾರೆಲಾಲರು ಸಂಗೀತ ಹೆಣೆದುಕೊಟ್ಟ ಜಿಂದಗಿ ಹರ್ ಕದಂ ಏಕ್ ನಹಿ ಜಂಗ್ ಹೈ ಪರ್ ಜೀತ್ ಜಾಯೆಂಗೆ ಹಮ್ ಎಂದು ಹಾಡುವ ಸಂದರ್ಭ ಬಂದಿದೆ. ರಾಜ್ಯದಲ್ಲಿ ಜನಸಂಖ್ಯೆ ಪ್ರಕಾರ ಅಲ್ಪಸಂಖ್ಯಾತರನ್ನ, ಅಂದ್ರೆ ಅಲ್ಪಸಂಖ್ಯಾತರೇ ಅಲ್ಲದ ಮುಸಲ್ಮಾನರನ್ನ ನಂಬರ್ 1 ಜನಸಂಖ್ಯೆಯ ಜಾತಿ ಎಂದು ಗುರುತಿಸಿ ಬಹುಸಂಖ್ಯಾತ ಎಸ್ಸಿ, ಎಸ್ಟಿ, ವೀರಶೈವ ಲಿಂಗಾಯತರು, ಒಕ್ಕಲಿಗರು ಮತ್ತು ಬ್ರಾಹ್ಮಣರನ್ನ ತೊಡೆದು ಹಾಕಿ 2, 3, 4ನೆಯ ದರ್ಜೆಯ ಸ್ಥಾನಕ್ಕೆ ತಳ್ಳಿ ಕುಳಿತ ಸಿದ್ದರಾಮಯ್ಯ ಸರ್ಕಾರ ಎಚ್ಚೆತ್ತುಕೊಳ್ಳುವುದಿಲ್ಲ, ತನ್ನ ಹಿಂದೂ ವಿರೋಧಿ ನಡೆಯಿಂದ ಮತ್ತು ಆ ನಡೆಯನ್ನು ಸುಧಾರಿಸಿಕೊಳ್ಳುವುದೂ ಇಲ್ಲ ಎಂಬುದಕ್ಕೆ ಸಿಇಟಿ ಜನಿವಾರದ ಈ ಇಸ್ಯೂ ಈಗ ಸಾಬೀತುಪಡಿಸಿದಂತಿದೆ. ಈ ಜನಿವಾರ ಬಿಚ್ಚಿಸುವ ಸಿಇಟಿ ಪರೀಕ್ಷಾ ಕೇಂದ್ರದ ನಡತೆ ಸಿದ್ದರಾಮಯ್ಯ ಅವರ ಅಹಂಕಾರಕ್ಕೆ ಹೊಸ ಸವಾಲಾಗಿ ಪರಿಣಮಿಸಿದೆ. ಪರೀಕ್ಷೆ ಬರೆಯುವುದನ್ನು ತಪ್ಪಿಸಿದ ಸರ್ಕಾರದ ಸಿಬ್ಬಂದಿಗಳ ವರ್ತನೆಯು ಅವರ ಕ್ಷಮೆಯಾಚನೆಯೊಂದಿಗೆ ಸುಧಾರಿಸಬೇಕು. ಪರೀಕ್ಷೆಯನ್ನು ತಪ್ಪಿಸಿಕೊಂಡ ಅಮಾಯಕ ಮಕ್ಕಳಿಗೆ ತಕ್ಷಣವೇ ಮರುಪರೀಕ್ಷೆ ನಡೆಸಿ ಅವರ ಭವಿಷ್ಯಕ್ಕೆ ದಾರಿ ತೆರೆದುಕೊಡಬೇಕು. ಇದಿಷ್ಟು ವಿಪ್ರರು ಸೇರಿದಂತೆ ಇಡೀ ಹಿಂದೂ ಸಮಾಜದ ಆಗ್ರಹದ ಕೋರಿಕೆಯಾಗಿದೆ. ನಮಸ್ಕಾರ, news review Vishwa plus TV.
Vishwa plus, ಜನಹಿತಕ್ಕಿದು ಜ್ಞಾನದ ಜಾಲ.